ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ರಮಾಕಾಂತ್ ನರಗುಂದವ್ರಿಗೆ. ನಾನು ವೀರ್ ಕುಮಾರ್ ಗಡಾದ, ರಾಷ್ಟ್ರೀಯ ಸಂಘರ್ಷ ಸಮಿತಿ ಉಪಾಧ್ಯಕ್ಷ ಕರ್ನಾಟಕದ. ಇವತ್ತಿನ ದಿವಸ ನಾವು ಜಿಲ್ಲಾಧಿಕಾರಿಯವರ ಮುಖಾಂತರ ನರೇಂದ್ರ ಮೋದಿಜಿಯವರಿಗೆ, ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ ನಾವು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. 500ರಿಂದ ಭಾಳ ಅಂದರೆ 2,500 ಇಷ್ಟೇ ಪೆನ್ಷನ್ ಅದ. ಇದು ಒಂದು ಸ್ಕೀಮ್ ಅದ, ಸೆಲ್ಫ್ ಫಂಡೆಡ್ ಸ್ಕೀಮ್ ಅಂತೇಳಿ. ಇದಕ್ಕೆ DA ಇಲ್ಲ. ಇದು ಯಾವ ನಮ್ಮ ಭಾರತದ ಆರ್ಥಿಕ ತಜ್ಞ ಮಾಡ್ಯಾನೋ ಗೊತ್ತಿಲ್ಲ. ಇವತ್ತಿಗೂ ಅವರು ಅದನ್ನೇ ವಾದಿಸ್ತಾರೆ. EPFOದವರು DA ಇರಲಾರ್ದ ಪೆನ್ಷನ್ನೇ ಕೊಡ್ತಾ ಇದ್ದಾರೆ. ಇವತ್ತು ರಿಟೈರ್ಡ್ ಆದ್ರೆ 1,000 ರೂಪಾಯಿ 10,000 ರೂಪಾಯಿ ಬರ್ತದಂದ್ರೆ ಅವ 20 ವರ್ಷ ಜೀವಂತಿದ್ರು 1,000 ರೂಪಾಯಿ ಬರೋದು. ಇವತ್ತಿನ ದಿವಸ ಹೇಳಕತ್ತಾರ ಅವರು, ನಾವು ವೇತನ ಮಿತಿ ಹೆಚ್ಚು ಮಾಡ್ಯಾವು, 21,000 ಮಾಡ್ಯಾವು, ನಿಮಗೆ 10,500 ಪೆನ್ಷನ್ ಬರ್ತದಂತ. ಓಕೆ, 21,500, 21,000 ಮಾಡೀರಿ, 10,500 ಪೆನ್ಷನ್ ಬರ್ತದೆ ಇವತ್ತು. ಇನ್ನು ಮುಂದೆ 10 ವರ್ಷಕ್ಕೆ ನಾವು ಜೀವಂತಿದ್ದೇವಂದ್ರೆ 10 ವರ್ಷ ನಂತರ ಎಷ್ಟು ಕೊಡ್ತೀರಿ? 10,500. ಇವತ್ತಿನ 10,500 ಮುಂದಿನ 10 ವರ್ಷಕ್ಕೆ ಸಾಲ್ತದನ್ರಿ? ಇದು ಯಾವ ಪಂಡಿತ ಆರ್ಥಿಕ ತಜ್ಞ ಮಾಡಿರಬಹುದು ಈ ಪೆನ್ಷನ್ ಸ್ಕೀಮನ್ನು ನೋಡ್ರಿ. ಅದ್ರ ಸಲುವಾಗಿ ನಾವು ಈಗಾಗಲೇ ನಮ್ಮ ಪ್ರಧಾನಿ ಮೋದಿಜಿ ಅವರಿಗೆ ನಾವು ಸಾಕಷ್ಟು ಸಲ, 2 ಸಲ ನಮ್ಮ ರಾಷ್ಟ್ರೀಯ ಸಂಘರ್ಷ ಸಮಿತಿ ನ್ಯಾಷನಲ್ ಲೀಡರ್ಸ್ ಭೇಟಿಯಾಗಿದ್ದಾರೆ, ಮಾತಾಡಿದ್ದಾರೆ, ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ಮೊನ್ನೆ ಡಿಸೆಂಬರ್ ಒಳಗೆ ಸರಣಿ ಸಭೆಗಳಾಗಿದ್ದವು. ಸರಣಿ ಸಭೆ ಒಳಗೆ ನಿಮ್ಮ DA ನಾವು ಹೆಚ್ಚು ಮಾಡಿಕೊಡ್ತೇವೆ ಅಂತೇಳಿ ಮಾತುಕತೆ ಒಪ್ಕೊಂಡಾರ. ಈ ಸೆಲ್ಫ್ ಫಂಡೆಡ್ ಸ್ಕೀಮ್ ಅಂತೇನು EPF ಹೇಳ್ತದ, ಇದು ಬೇರೆನೇ. ಇದ್ರ ಅಲ್ದನೇ ಸರ್ಕಾರ 3,000 EPFOದಿಂದ ಸರ್ಕಾರ 3,500, 6,500 ಪ್ಲಸ್ ಅದಕ್ಕೆ DA 20% ಸೇರಿಸಿ 7,800ವರೆಗೂ ಹೆಚ್ಚು ಮಾಡಿ ನಮ್ಮ ಪೆನ್ಷನ್ ಬರೋ ಪೆನ್ಷನ್ 1,000 ಇತ್ತಂದ್ರೆ 7,800 ಸೇರಿ 8,800, ಯಾರಿಗೆ 2,000 ಇತ್ತಂದ್ರೆ 9,800, ಯಾರಿಗೆ 3,000 ಇತ್ತಂದ್ರೆ 10,800. ಈ ರೀತಿ ಪೆನ್ಷನ್ ಹೆಚ್ಚು ಮಾಡಲಿಕ್ಕೆ ಮಾತುಕತೆ ಆಗ್ಯದ. ಈ ಮಾತುಕತೆ ಪ್ರಕಾರ ಬಜೆಟ್ನೊಳಗೆ ಹಾಕೊಳ್ಳಿಕತ್ತಾರ. ಈ ಬಜೆಟ್ನೊಳಗೆ ಹಾಕೊಳ್ಳಿಕತ್ತಾರ. ಖಂಡಿತವಾಗಿಯೂ ಈ ಬಜೆಟ್ನೊಳಗೆ ಅವರು ಮಾಡಲೇಬೇಕು. ಮೊನ್ನೆ ಮೊನ್ನೆ ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ರಾಷ್ಟ್ರೀಯ ಸಂಘರ್ಷ ಸಮಿತಿ ಅವ್ರ ಜೊತೆ ಭೇಟಿಯಾದಾಗ ಅವರು ಮಾತು ಕೊಟ್ಟಾರ, ನಾನು ನಿಮ್ಮ ಪೆನ್ಷನ್ ಹೆಚ್ಚು ಮಾಡೇ ಮಾಡ್ತೀನಿ, ಖಂಡಿತವಾಗಿಯೂ ನಿಮ್ಮ ಪೆನ್ಷನ್ ಹೆಚ್ಚು ಮಾಡ್ತೀನಿ, ನೀವು ಊರಿಗೆ ಹೋಗ್ರಿ, ಏನು ಹೋರಾಟ ಮಾಡಬೇಡ್ರಿ, ಯಾರು ಉಪವಾಸ ಸತ್ಯಾಗ್ರಹ ಕುಂದ್ರಬೇಡ್ರಿ, ಮನೆಗೆ ಹೋಗ್ರಿ, ಶಾಂತವಾಗಿರ್ರಿ, ಬಜೆಟ್ನೆಲ್ಲ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಾರ. ಆ ಆಶ್ವಾಸನೆ ಕೊಟ್ಟಂಗೆ ಮಾಡೇಬೇಕು ಅಂಥೇಳಿ ನಾವು ಮತ್ತೆ ಪ್ರಧಾನಿ ಮೋದಿಜಿಯವರಿಗೆ ಮನವಿ ಕೊಡ್ಲಿಕ್ಕೆ ನಾವು ಇವತ್ತಿನ ದಿವಸ ಬಿಜಾಪುರ ಜಿಲ್ಲಾಧಿಕಾರಿ ಅವ್ರ ಜೊತೆಲೆ ಬಂದಿದ್ದೆವು.
ಸರ್, ಆಕಸ್ಮಿಕ ಈ ಬಜೆಟ್ದಲ್ಲಿ ಇದು ಏನು ಅವರೆಲ್ಲ ಭರವಸೆ ಕೊಟ್ಟಿದಾರಲ್ಲ, ಅದು ಈಡೇರಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟ ಯಾವ ಥರ ಇರ್ತದೆ?
ಅವ್ರ ಮುಖಾಂತರ ನಾವು ನಮ್ಮ ಹೋರಾಟ ಉಗ್ರವಾದ ಹೋರಾಟ ಇರ್ತದ. ನಾವು ಹೆಂಗೂ ಈಗಾಗಲೇ 68, 69, 70, 75 ವಯಸ್ಸಿಗೆ ಬಂದಿದ್ದೆವು. ಇನ್ನೇನು ಉದುರು ಎಲೆ ಇದ್ದಂಗೆ ನಾವು ಮುಂದಿನ ಪೀಳಿಗೆಗೆ ಅನುಕೂಲ ಆಗಲಿ ಅಂಥೇಳಿ ನಾವು ಆಮರಣ ಉಪವಾಸ ಕೂಡಲಿಕ್ಕೆ ತಯಾರಾಗಿದ್ದೆವು. ಇಡೀ ರಾಷ್ಟ್ರಾದ್ಯಂತ ಆಮರಣ ಉಪವಾಸ ಕೂತ್ಕೊಂಡ್ರೆ ವಯಸ್ಸಾದವ್ರು ನಾವು ಉಪವಾಸ ಎಷ್ಟು ದಿವಸ ಕುಂದಿರ್ಲಿಕ್ಕೆ ಸಾಧ್ಯ ಅದ? ಒಂದು ದಿವಸ 2 ದಿವಸ ಗೊಟಕ್ ಕಾಣ್ತೇವು. ಅದ್ರದ್ದು ಪಾಪ, ಅದ್ರ ಶಾಪ ಸರ್ಕಾರಕ್ಕೆ ತಡ್ತದ ಅಂಥೇಳಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಸರ್, ಇವತ್ತು ಇದೇ ಪ್ರತಿಭಟನೆ ಮಾಡ್ತಾರೆ, ಇವತ್ತು ಬರೀ ಕೊಡತ್ರಿ, ಇದು ದೇಶಾದ್ಯಂತ ಇದೆಯಾ ರಾಜ್ಯಾದ್ಯಂತ ಇವತ್ತು ಈ ದಿನ?
ಆಲ್ ಓವರ್ ಇಂಡಿಯಾ ನಮ್ಮ 22ನೇ ತಾರೀಕಿನಿಂದ 27ನೇ ತಾರೀಕಿನವರೆಗೂ ಜಿಲ್ಲಾಧಿಕಾರಿಗೆ ಮುಖಾಂತರ ಪ್ರಧಾನಿ ಮೋದಿಯವರಿಗೆ ಮನವಿ ಕೊಡುವಂಥ ಕೆಲಸ ನಾವು ಮಾಡ್ತಾ ಇದ್ದೆವು. ಇವತ್ತು 22ನೇ ತಾರೀಕಿನ ದಿವಸ ನಾವು ಬಿಜಾಪುರದಲ್ಲಿ ಕೊಡ್ತಾ ಇದ್ದೇವೆ. ನನ್ನ ಹೆಸರು ವೀರ್ ಕುಮಾರ್ ಗಡಾದ, ರಾಷ್ಟ್ರೀಯ ಸಂಘರ್ಷ ಸಮಿತಿ ಕರ್ನಾಟಕದ ಉಪಾಧ್ಯಕ್ಷ.
ಸರ್ಕಾರ ಈ ಏನು ಸುಮಾರು 10 ವರ್ಷಗಳಿಂದ ನಾವು ಏನು ಈಗ ನಮ್ಮ ಪಿಂಚಣಿ ಸಲುವಾಗಿ ನಾವು ಹೋರಾಡ್ತಾ ಇದ್ದೇವೆ. ಈಗ ನಮಗೆ ಕನಿಷ್ಠ ಪಿಂಚಣಿ ಬಗ್ಗೆ ನಮ್ಮ ಈಗಾಗಲೇ ನಮ್ಮ ಕಾರ್ಮಿಕ ಮುಖಂಡರೆಲ್ಲ ಹೇಳ್ಯಾರ, ನಮಗೆ ಕನಿಷ್ಠ 10,000, 15,000, 20,000 ಮತ್ತು ವಿತ್ DA ಆಗ್ಬೇಕಂತೇಳಿ ಹೇಳೇವು. ಈ 10 ವರ್ಷಗಳಲ್ಲಿ ಸುಮಾರು ನೂರಾರು ಹೋರಾಟಗಳನ್ನು ಮಾಡಿದೆವು. ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ಬೋದು, ಭಾರತ ಸರ್ಕಾರದ ಸಚಿವರಾಗಿರ್ಬೋದು, ಕೇಂದ್ರ ಸೆಂಟ್ರಲ್ ಗೌರ್ಮೆಂಟದ ಪ್ರೈಮ್ ಮಿನಿಸ್ಟರ್ಗಾಗಿರ್ಬೋದು, ನಾವು ಈಗಾಗಲೇ ಎಲ್ಲರಿಗೂ ಮನವಿಗಳನ್ನು ಸಲ್ಲಿಸಿದ್ದೆವು. ಈಗಾಗಲೇ ಈ 10 ವರ್ಷಗಳ ನಂತರ ಈಗ ಕೊನೆ ಹಂತದ ಹೋರಾಟ ಅತಿ ನಾವು ಭಾಳ ಜೋರು ಮಾಡ್ಯೆವು. ಈ ಹೋರಾಟದಲ್ಲಿ ಮಾನ್ಯ ಮೋದಿಯವರಿಗೆ ಈಗಾಗಲೇ ನಮ್ಮದು ಕೂಗು ಎಲ್ಲ ಭಾರತ ದೇಶಾದ್ಯಂತ ಎಷ್ಟೋ ಲಕ್ಷಾಂತರ ಜನರದಾರ. ಈ ಲಕ್ಷಾಂತರ ಜನರೊಳಗೆ ಸುಮಾರು ನೂರಾರು ಸಂಘ ಸಂಸ್ಥೆಗಳದಾವು, ಕೋಆಪರೇಟಿವ್ ಸೊಸೈಟಿ ಅದಾವು, ಕೋಆಪರೇಟಿವ್ ಬ್ಯಾಂಕ್ ಅದಾವು, BLD ಇರ್ಬೋದು, ಅಲ್ಲಮೀನ್ ಇರ್ಬೋದು, ಖಾದಿ ಗ್ರಾಮೋದ್ಯೋಗ ಇರ್ಬೋದು, ನೂರಾರು ಸಂಘ ಸಂಸ್ಥೆಗಳದಾವು. ನಾವು ಎಲ್ಲರೂ ಒಗ್ಗಟ್ಟಾಗಿ ಈ ಹೋರಾಟದಲ್ಲಿ ನಾವು ಭಾಗವಹಿಸ್ತೇವೆ. ಮುಂಬರುವ ದಿನಗಳಲ್ಲಿ ಏನು ಈ ಮಾರ್ಚ್ ಈ ಫೆಬ್ರವರಿ ಬಜೆಟ್ನಲ್ಲಿ ಆಗದಿದ್ರೆ ನಾವು ಇಡೀ ದೇಶದಾದ್ಯಂತ ನಮ್ಮ ಉಗ್ರ ಹೋರಾಟವನ್ನು, ಅನಿರ್ದಿಷ್ಟವಾದ ಹೋರಾಟವನ್ನು ನಾವು ಹಾಕೋತೇವೆ ಅಂತೇಳಿ ನಾವು EPS 95 ಪರವಾಗಿ ಹೋರಾಡ್ತಾ ಇದ್ದೇನೆ. GM Biradar, union leader, Vijayapura ವಿಭಾಗ.